ನಮಸ್ಕಾರ ಸರ್. ಎಲ್ಲ ನನ್ನ ಆಯ್ಕೆ ಮಾಡಿರೋದ್ರಿಂದ ಎಲ್ರಿಗೂ ಧನ್ಯವಾದಗಳು.
ಈಗ ಮೇಡಮ್, ಈಗ ನೀವು ಹೊಸದಾಗಿ ಚುನಾಯಿತರಾಗಿದ್ದೀರಾ, ಪಂಚಾಯತಿಲಿ ಮೂಲಭೂತ ಸೌಕರ್ಯ ಅವಕ್ಕೆಲ್ಲ ಒತ್ತು ಕೊಡ್ತೀರಾ ನೀವು?
ಎಲ್ಲ ಮಾಡ್ತೀವಿ ಸರ್. ನೀರನ್ನ ಕುಡಿಯೋ ನೀರನ್ನ ಅದು ವ್ಯವಸ್ಥೆ, ಬಲ್ಪ್ದು, ಇದು ಚರಂಡಿಗಳದು ಎಲ್ಲ ವ್ಯವಸ್ಥೆನೂ ನಾನು ನಿಭಾಯಿಸ್ಕೊಂಡು ಹೋಗ್ತೀನಿ ಸರ್.
ಈಗ ಸರ್ಕಾರದಿಂದ ಬರೋ ಸೌಲಭ್ಯಗಳನ್ನು ಸಮರ್ಪಕವಾಗಿ ನಿಮ್ಮ ಊರು ಗ್ರಾಮ ಜನಕ್ಕೆ ತಲುಪಿಸ್ತೀರಾ ಎಲ್ಲನೂ?
ಗ್ರಾಮ ಜನಕ್ಕೆ ಎಲ್ಲ ವ್ಯವಸ್ಥೆನೂ ನಾನು ಮಾಡ್ತೀನಿ ಸರ್.
ಈಗ ಯುವಕರಿಗೆ ಉದ್ಯೋಗ ಆಗಿರ್ಬೋದು.
ಯುವಕರಿಗೆ ಉದ್ಯೋಗ ಆಗಿರೋದ್ರಿಂದ ಎಲ್ಲ ನಾನು ಮಾಡ್ತೀನಿ ಸರ್. ನೀರಿನ ವ್ಯವಸ್ಥೆ, ಚರಂಡಿ ವ್ಯವಸ್ಥೆ, ಬೀದಿ ದೀಪ ಎಲ್ಲನೂ ನಾನು ವ್ಯವಸ್ಥೆ ನಿಭಾಯಿಸ್ಕೊಯ್ತೀನಿ ಸರ್. ಮೂಲಭೂತ ಸೌಕರ್ಯನೆಲ್ಲ ನಾನು ಮಾಡ್ಕೊಯ್ತೀನಿ ಸರ್, ಒತ್ತು ಕೊಡ್ತೀನಿ.
ಈಗ ಎಲ್ಲ ನಿಮ್ಮ ಸದಸ್ಯರನ್ನ ಕರೆಸೇನಾರು ಸಭೆನಾರು ಮಾಡ್ತೀರಾ ಏನಾರು?
ಹ್ಞೂ, ಮಾಡ್ತೀವಿ ಸರ್. ಮಾಡಿ ಎಲ್ಲರೂ ಭರವಸೆ ಕೊಡ್ತಾರೆ, ನಾನು ಅವರು ಭರವಸೆ ಕೊಡ್ತೀನಿ.
ಈಗ ನಿಮಗೆಲ್ಲ ಸದಸ್ಯರೆಲ್ಲ ಸಹಕಾರ ಕೊಡ್ತೀನಿ ಅಂತ ಹೇಳಿದ್ದಾರೆ.
ಹೇಳಿದ್ದಾರೆ ಸರ್.
ಈಗ ನೀವು ಗೆದ್ದಿರೋದಕ್ಕೆ ನಿಮ್ಮ ಗ್ರಾಮದಲ್ಲೆಲ್ಲ ಶುಭಾಶಯ ಏನಾರು ಕೋರಿದಾರ?
ಎಲ್ಲ ಶುಭಾಶಯ
ಎಲ್ಲ ಕಡೆ ಒಂದ್ ಕಡೆ ಎಲ್ಲರೂ ಮಾತಾಡ್ಸ್ಕೊ ಬಂದಿರ ಜನಗಳೆಲ್ಲರನ್ನೂ?
ಮಾತಾಡ್ಸ್ಕೊಂಡ್ವಿ ಸರ್.
ಓಕೆ.
ಸರಿ, ನಾವು ಈಗ ಆಯ್ಕೆ ಆಗಿರೋದ್ರಿಂದ ನಾವೆಲ್ಲ ಮೆಂಬರ್ಗಳು, ಎಲ್ಲ ಸದಸ್ಯರುಗಳು, ಎಲ್ಲ ಮುಖಂಡರುಗಳಿಗೂ ಧನ್ಯವಾದಗಳು ಸರ್. ನಮ್ಮ MLA ಸಾಹೇಬ್ರಿಗೂ, ಧ್ರುವನಾರಾಯಣ ಸಾಹೇಬ್ರಿಗೂ ಧನ್ಯವಾದಗಳು ಸರ್.
ಈಗ
ನಮ್ಮನ್ನ ಕಾಂಗ್ರೆಸ್ ಪಕ್ಷದಲ್ಲಿ ಉಳಿಸಿ ನಾನು ಗೆದ್ದು ಬಂದು ನಾನು ಈಗ ಎಲ್ಲ ಕರ್ತವ್ಯವನ್ನು ನಿಭಾಯಿಸ್ಕೊಯ್ತೀನಿ ಸರ್.
ಈಗ ಸ್ಥಳೀಯ ಶಾಸಕರನ್ನ ಏನಾರು ಮಾತಾಡ್ಸಿದ್ದೀರಾ ಏನಾರು?
ಹ್ಞೂ, ಮಾತಾಡ್ತೀವಿ ಸರ್, ನಾಳೆಯಿಂದ ಮಾತಾಡ್ತೀವಿ.
ನಿಮ್ಗೆ ಸಹಕಾರ ಕೊಡ್ತೀನಿ ಅಂತೆಲ್ಲ ಹೇಳಿದಾರ ಅವರು?
ಹೇಳಿದ್ದಾರೆ ಸರ್, ಸಹಕಾರ ಕೊಡ್ತೀವಿ ಅಂತ ಹೇಳಿದ್ದಾರೆ.
ಅವರ ನೇತೃತ್ವದಲ್ಲಿ ಚುನಾವಣೆ ಆಯಿತು ಅಂತೇಳಿ.
ಅವ್ರ ನೇತೃತ್ವದಲ್ಲಿ ಚುನಾವಣೆ ಆಯಿತು ನಮ್ಗೆ.
ಸರ್ ನಮಸ್ತೆ. ನಮಗೆ ಹೆಗ್ಗಡಹಳ್ಳಿ ಪಂಚಾಯಿತಿ PDO ಆಗಿ, ನಮ್ಮ ಸರ್ಕಾರಿ ನೌಕರಾಗಿ ನಮ್ಮ ಕರ್ತವ್ಯ ಮಾಡೋದು, ನಮ್ಮ ಕರ್ತವ್ಯ ಮಾಡ್ಬೇಕಾದ್ರೆ ನಮ್ಮ ಆದ್ಯ ಕರ್ತವ್ಯ ಆಗಿರ್ತದೆ. ಅದೇ ರೀತಿ ನಮ್ಮ ಹೊಸದಾಗಿ ನಮ್ಮ ನೂತನ ಅಧ್ಯಕ್ಷರಾಗಿ ರೇವಮ್ಮನವರು ಆಯ್ಕೆಯಾಗಿದ್ದಾರೆ. ಅವರಿಗೆ ನಾನು ವೈಯಕ್ತಿಕವಾಗಿ ಹಾಗೂ ನನ್ನ ವೈಯಕ್ತಿಕವಾಗಿ ನಾನು ಅವ್ರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ.
ಮಾತಾಡಿ. ಹಾಂ.
ನೂತನವಾಗಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ ರೇವಮ್ಮ ಶಿವಶಂಕರ್ ಅವರು ಆಯ್ಕೆಯಾಗಿ ಗ್ರಾಮ ಪಂಚಾಯತಿಗೆ ಅಧಿಕಾರ ವಹಿಸಿಕೊಂಡು ಇವತ್ತು ಕರ್ತವ್ಯ ನಿರ್ವಹಿಸಲು ಕಚೇರಿಗೆ ಬಂದು ನಮಗೆ ಮಾರ್ಗದರ್ಶಿಗಳನ್ನ ನೀಡ್ತಾ ಇದ್ದಾರೆ. ಅವರ ಮೂಲ ಉದ್ದೇಶ, ಅವರ ಅಭಿಪ್ರಾಯ ಏನಪ್ಪ ಅಂದರೆ, ಕುಡಿಯೋ ನೀರಿನ ಸಮಸ್ಯೆ, ಬೀದಿ ನೀರಿನ ಸಮಸ್ಯೆ, ಚರಂಡಿ ಕ್ಲೀನ್ ಸಮಸ್ಯೆಗಳನ್ನ ಆದಷ್ಟು ಬೇಗ ಮಾಡಿ ಅಂತ ಆಲ್ರೆಡಿ ಅವರು ಅಧಿಕಾರ ತೆಗೆದುಕೊಂಡ ತಕ್ಷಣ ನನಗೆ ನಿರ್ದೇಶ ನೀಡಿದ್ದಾರೆ. ಅದೇ ರೀತಿ ಕಾನೂನು ರೀತಿ ಎಲ್ಲ ನಾನು ಮಾಡ್ತೀನಿ ಅಂತ ನಾನು ಅವ್ರಿಗೆ ಭರವಸೆ ಕೊಟ್ಟಿದ್ದೀನಿ. ಎಲ್ಲ ಸಹಕಾರ ಮೆಂಬರ್ಗಳು ಸಹಕಾರ ತಗೊಂಡು ಜನಗಳ ಕಂದಾಯದ ವಸೂಲಿ ಮೂಲಕ, ಮತ್ತು ಯೋಜನೆಗಳ ದುಡ್ಡನ್ನು ಯೋಜನೆಗಳ ಮುಖ ಯೋಜನೆಗಳನ್ನ ದುಡ್ಡು ಅನುದಾನವನ್ನು ಕಾನೂನು ರೀತಿ ಬಳಸೋಕ್ಕೆ ನಾನು ಅವ್ರಿಗೆ ಭರವಸೆ ಕೊಟ್ಟಿದ್ದೀನಿ. ಅವರು ಕೂಡ ಕುಡಿಯೋ ನೀರು ಸಮಸ್ಯೆ, ಚರಂಡಿ ಕ್ಲೀನ್ ಸಮಸ್ಯೆಗಳನ್ನ, ಬೀದಿ ದೀಪಗಳನ್ನ ತುರ್ತಾಗಿ ಅದನ್ನ ತುರ್ತಾಗಿ ಮಾಡಿ ಅಂತ ಮಾರ್ಗದರ್ಶನ ನೀಡಿದ್ದಾರೆ. ಅವರು ಆ ದಿಕ್ಕಿನಲ್ಲಿ, ಅಭಿವೃದ್ಧಿ ದಿಕ್ಕಿನಲ್ಲಿ ನಮಗೆ ದಾರಿದೀಪವಾಗಿರಬೇಕು ಅಂತ ನಿರ್ದೇಶನ ನೀಡಿದ್ದಾರೆ.
ಈಗ ರೇಷನ್ ಕಾರ್ಡ್ ಆಗಿರ್ಬೋದು, ಪ್ರತಿಯೊಂದು ಏನಾದ್ರು ಸಮಸ್ಯೆ ಇದೆಯಾ ನಿಮ್ಮ ಪಂಚಾಯತ್?
ಸದ್ಯ ಇಲ್ಲಿವರೆಗೆ ರೇಷನ್ ಕಾರ್ಡ್ ಬಗ್ಗೆ ಯಾರು ಕೂಡ ದೂರ ಬಂದಿಲ್ಲ. ನಾವು ಅಲ್ಲಲ್ಲೇ ಕೂಡ ಬಗೆಹರಿಸೋಕ್ಕೆ ಸೊಸೆ ಏನಿದೆ ಅದು ಸಮಸ್ಯೆ ಬಗೆಹರಿಸ್ತಾ ಇದ್ದೀವಿ, ಮಾಡ್ತಾ ಇದ್ದೀವಿ.
ಮತ್ತೆ ಗ್ರಾಮಕ್ಕೊಂದು ಶೌಚಾಲಯ, ಅದ್ರ ಬಗ್ಗೆ ಏನಾದ್ರು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಾ?
ಅದನ್ನ ಶೌಚ ಅದು ಮಾಡ್ತಾ ಇದ್ದೀವಿ. ಕ್ಲೀನಿಂಗ್ದು ಪ್ರತಿದಿನ ಎತ್ತಕ್ಕೆ ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಎಲ್ಲ ನಡೀತಾ ಇದೆ ಸರ್.